Hello friends, welcome back to Bullet Fairu channel. ಎಲ್ಲರಿಗೂ ಶುಭ ಶುಕ್ರವಾರ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮಗೆ 20x30 duplex ಮನೆನ ತೋರ್ಸೋ ಬಂದಿದ್ದೀನಿ. ಇದು ಇರೋದು Anjanapura 2nd block, 20x30 BDA, north gate, east main door ಬರುತ್ತೆ. ಮನೆ ಆಪೋಸಿಟೇ ನೋಡ್ತಾ ಇದ್ದೀರಾ, 30 ಫೀಟ್ ರಸ್ತೆ ಇರುತ್ತೆ, ಖಾಲಿ ರಸ್ತೆ, ಟಾರಲ್ಲಿ ಮಾಡಿರುವಂಥದ್ದು. ಎಷ್ಟೇ ಗಾಡಿಗಳು ಹೊರಗಡೆ ಬೇಕಾದ್ರೆ ನಿಲ್ಲಿಸ್ಕೋಬೋದು. ನನ್ನ ಹಿಂದ್ಗಡೆ ಇದೆ 20x30 duplex ಮನೆ. ಫ್ರಂಟ್ ಎಲಿವೇಶನ್ ಒಂದ್ಸಲ ನೋಡ್ಕೊಂಬಿಡಿ. ಫುಲ್ ಫೆನ್ಸಿಂಗಲ್ಲಿ ಮಾಡಿರುವಂತಹ MS gate, ಅಂದರೆ ಹೈ ಗೇಜಲ್ಲಿ ಮೆಟಲಲ್ಲಿ ಮಾಡಿರುವಂತಹ MS gate ಕೊಟ್ಟಿದ್ದಾರೆ. ವಾಲ್ ಕ್ಲೈಂಡಿಂಗ್ ನ್ಯಾಚುರಲ್ ಸ್ಟೋನ್ ಬರುತ್ತೆ. ಕಲರ್ ಕಾಂಬಿನೇಷನ್ ಮಾತ್ರ ಅದ್ಭುತ ಮಾಡಿದ್ದಾರೆ. ಆ್ಯಂಡ್ ಬಾಲ್ಕನಿ ಆಲ್ಸೋ ಪ್ರೊವೈಡ್ ಮಾಡಿದ್ದಾರೆ. ಒಳಗಡೆ ಹೋಗೋಣ. 4 ಗೇಟು ಓಪನ್ ಆಗುವಂತಹ ಮೆಟಲ್ ಗೇಟ್ನ ಕೊಟ್ಟಿದ್ದಾರೆ. ಈ ಕಡೆಯಿಂದ ಕಾರ್ಗಳು, ಆ ಕಡೆಯಿಂದ ಟೂ ವೀಲರ್ಗಳು ಅಥವಾ ವಾಕಬಲ್ ಗೇಟ್ ಅಂತ ಹೇಳ್ಬೋದು. ಬನ್ನಿ ಒಳಗಡೆ. sump ಕಾಣಿಸ್ತಾ ಇದೆ, 10,000 ಲೀಟರ್ sump ಕೊಟ್ಟಿದ್ದಾರೆ. ಹಾಗೆ ಒಳಗಡೆ ಬನ್ನಿ. ಫ್ಲೋರ್ ಬಂದು ಸೆರಾಮಿಕ್ ಟೈಲ್ಸು 1x1. Full car parking. Full car ಪಾರ್ಕಿಂಗಲ್ಲಿ ನಿಮಗೆ ಒಂದು 2 ಕಾರ್ಗಳು ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು, ಆ ಥರ ಮಾಡಿದ್ದಾರೆ. ಆಪೋಸಿಟ್ಟು MS railings ಕೊಟ್ಟಿದ್ದಾರೆ ವೆಂಟಿಲೇಷನ್ಗೋಸ್ಕರ. ಇನ್ ಕೇಸ್ ನೀವು ಒಂದು ರೂಮ್ ಮಾಡ್ಕೊತೀನಿ ಅನ್ನೋಗಿದ್ರೆ ಒಂದು ಗೋಡೆ ಕಟ್ಕೊಂಡು ಅದು ಕವರ್ ಮಾಡ್ಕೊಂಡ್ರೆ ಒಂದು ರೂಮ್ ಆಗುತ್ತೆ. ಇದು ಇಷ್ಟು ಇಲ್ಲಿರುವಂಥದ್ದು. ಹಾಗೆ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಬನ್ನಿ. ಇಲ್ಲಿ Borwell ಬಂದಿದೆ, ಜಸ್ಟ್ 550 ಡೆಪ್ತ್ ಹೋಗಿದೆ, ಒಳ್ಳೆ ನೀರು ಬರ್ತಾ ಇದೆ. ಹಾಗೆ ಅಲ್ಲಿ ಹಿಂದ್ಗಡೆ ಕಾವೇರಿ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಟ್ಯಾಪಿಂಗ್ ಮಾಡಿದ್ದಾರೆ. ಫಿಟ್ಟಿಂಗ್ ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಗ್ಯಾಸ್ ಪ್ರಾವಿಷನ್ನ ಕೊಟ್ಟಿದ್ದಾರೆ. ನಾಸಲ್ ಎಲ್ಲ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದಾರೆ. ಈ ಮನೆ ಬಗ್ಗೆ ಹೇಳಬೇಕಂದ್ರೆ ಪೆಂಡಿಂಗ್ ವರ್ಕ್ ಏನೂ ಇಲ್ಲ. ಚಿಕ್ಕ ಪುಟ್ಟ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಚೇಂಜಸ್ನ ಮಾಡ್ಕೋಬೋದು, ಆ ಥರ ಮಾಡಿದ್ದಾರೆ. ಓಕೆ, ನಾನು ಈಗ ಈ ಕಡೆಯಿಂದ ನಿಂತ್ಕೊಂಡು ನಿಮಗೆ ಈ ಕಡೆ ಪೊಸಿಷನ್ನ ತೋರಿಸ್ತೀನಿ, ಬನ್ನಿ ನೋಡಿ. MS gate ಏನಿದೆಯಲ್ವಾ, ಫುಲ್ ಫಿನ್ಸಿಂಗಲ್ಲಿ ಮಾಡಿರುವಂಥದ್ದು. ಅದು ವಾಕಬಲ್ ಗೇಟ್, ಇದು ಕಾರು ಏನಾದರೂ ಟೂ ವೀಲರ್ಗಳು ತೊಗೊಂಬರೋದಕ್ಕೆ ಮಾಡಿರುವಂಥದ್ದು. ಈಗ ಮೇಲ್ಗಡೆ ಹೋಗೋಣ. SS railings ಕೊಟ್ಟಿದ್ದಾರೆ, 304 ಗೇಜ್ ಇರುವಂಥದ್ದು. ಆಮೇಲೆ ಜಿಂದಲ್ದದು ಲಪೋತ್ರ ಗ್ರ್ಯಾಂಡ್ ಕೊಟ್ಟಿದ್ದಾರೆ ಸ್ಟೇರ್ ಕೇಸು. ಮೇಲ್ಗಡೆ ಹೋಗೋಣ ಬನ್ನಿ.
ಸ್ಟೇರ್ ಕೇಸ್ ಅಷ್ಟೇ, ಜಸ್ಟ್ 8 ಇಂಚಸ್ ಹೈಟಲ್ಲಿದೆ. ಒಂದು ಕಾಲ್ 1 ಫೀಟ್ ಫುಲ್ ಬರ್ತಾ ಇದೆ. ಆ್ಯಂಟಿ ಸ್ಕಿಡ್ ಲಪೋತ್ರ ಗ್ರಾನೈಟು. ಈ ಕಡೆ ಸೈಡ್ ನಮಗೆ 2x4 vitrified tiles wall cladding ಸಿಗ್ತಾ ಇದೆ. ಈ ಕಡೆ SS 304 attachment toughen glass ಕೊಟ್ಟಿದ್ದಾರೆ. ಗೇಟ್ ನಮಗೆ ನಾರ್ತ್ ಫೇಸ್ ಬರುತ್ತೆ, ಡೋರ್ ಬಂದು ಈಸ್ಟ್ ಫೇಸ್ ಬರುತ್ತೆ. ಮೇಲ್ಗಡೆಯಿಂದ ನಿಮಗೆ ಲುಕ್ಕು ಒಂದು ಈ ಥರ ಕಾಣಿಸುತ್ತೆ. ಹಾಗೆ ಒಳಗಡೆ ಹೋಗೋಣ. ಮೇಲ್ಗಡೆಯಿಂದ ಕೆಳಗಡೆ ಒಂದು ಲುಕ್ ತೋರಿಸ್ಕೊಡಿ ವೀಕ್ಷಕರಿಗೆ. ಮೇಲ್ಗಡೆ PVC false ceiling ಮಾಡಿಕೊಟ್ಟಿದ್ದಾರೆ. ಓಕೆ, ಇದು ಟೀಕ್ ವುಡ್ಡು ಮೇನ್ ಡೋರ್ ಆಗಿರುತ್ತೆ, ಈಸ್ಟ್ ಫೇಸ್ ಆಗಿರುತ್ತೆ, ಸೂರ್ಯ ಬಾಗಿಲು. ಆಫ್ಟರ್ ಫಿನಿಶಿಂಗ್ 2 ಇಂಚಸ್ ಬರುತ್ತೆ. ಇದು ಥಿಕ್ನೆಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಒಳಗಡೆ ಬನ್ನಿ. Big hall. ಬಿಗ್ ಹಾಲಲ್ಲಿ ನಮಗೆ ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. POP with PVC false ceiling ಕೊಟ್ಟಿದ್ದಾರೆ. 2 ಜೂಮರ್ ಲೈಟ್ಗೆ ಮತ್ತು ಒಂದು ಫ್ಯಾನ್ಗೆ ಪಾಯಿಂಟ್ ಮಾಡಿಕೊಟ್ಟಿರುವಂಥದ್ದು. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ. ನೀವು ಎಲ್ ಶೇಪ್ ಸೋಫಾನ ಈಸಿಯಾಗಿ ಹಾಕ್ಕೋಬೋದು. ವಾಲ್ ಕ್ಲೈಂಡಿಂಗ್ ಬಂದು ವಾಲ್ ಪೇಪರ್ನ ಕೊಟ್ಟಿರುವಂಥದ್ದು. ಆ ಕಡೆ ಸೈಡು ನಿಮಗೆ 6x7 big window, teak ವುಡ್ಡಲ್ಲಿ ಮಾಡಿರುವಂತಹ ಬಿಗ್ ವಿಂಡೋ ಕೊಟ್ಟಿರುವಂಥದ್ದು. ಎಕ್ಸಲೆಂಟ್ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ನಿಮಗೆ TV ಕ್ಯಾಬಿನೆಟ್ನ ತೋರಿಸ್ಕೊಡ್ತೀನಿ. ನೀವು ಸೋಫಾ ಸೆಟ್ಟಲ್ಲಿ ಕೂತಿದ್ದೀರಾ ಅಂತ ಅಂದ್ಕೊಳ್ಳಿ, ಡೈರೆಕ್ಟ್ ಎದುರುಗಡೆಗೆ ನೋಡ್ತಾ ಇದ್ದೀರಾ, ಯಾವುದೇ ಥರದ್ದು ಆಪೋಸಿಟ್ ಕ್ರಾಸ್ ಇಲ್ಲ. ಈಗ ನೀವು ಸೋಫಾ ಹಾಕೊಂಡು ಡೈರೆಕ್ಟ್ ಎಷ್ಟೇ ಇಂಚ್ ಇದ್ರೂ ನಿಮ್ಮ ಮನೇಲಿ TV ಕ್ಯಾಬಿನೆಟ್ನ ಹ್ಯಾಂಗ್ ಮಾಡ್ಬೋದು ಅಥವಾ ಇಲ್ಲಿ ಇಡ್ಬೋದು. ವಾಲ್ ಕ್ಲೈನಿಂಗ್ ಹಿಂದ್ಗಡೆ ಏನಿದೆಯಲ್ಲ ಎಲ್ಲ ಟೀಕ್ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿ ಕೊಟ್ಟಿರುವಂಥದ್ದು. <coughs> ಸಾರಿ, ಅಲ್ಲಿ ನಿಮಗೆ ಸ್ಟೋರೇಜು UPS point ಏನಾದ್ರು ಇದ್ದರೆ ನೀವು ಅಲ್ಲಿ ಇಟ್ಕೋಬೋದು. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ, ಸರಿನಾ? ಸ್ಟೋರೇಜ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ವಿನಿಯರ್ ಲ್ಯಾಮಿನೇಟೆಡ್ ಎಲ್ಲ ತುಂಬ ಕ್ವಾಲಿಟಿಯಾಗಿ ಕೊಟ್ಟಿದ್ದಾರೆ, ಡೌಟ್ ಇಲ್ಲ. ಮನೆ ಮಾತ್ರ ಅದ್ಭುತವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಈಗ ಇಲ್ಲಿ pooja room ಇದೆ. pooja room ಒಂದು ತೋರಿಸ್ಕೊಟ್ಬಿಡ್ತೀನಿ ಬನ್ನಿ. ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಶಟರ್ ಆಗಿರುತ್ತೆ. ಅದಕ್ಕೆ toughen glass with etching glass ಅಂತ ಹೇಳ್ತೀವಿ. ಇದು ಅಟ್ಯಾಚ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಒಬ್ಬರು ಪೂಜೆ ಕೂತ್ಕೋಬೋದು ಈಸಿಯಾಗಿ. ಡ್ರಾಯರ್ ಎಲ್ಲ ಕೊಟ್ಟಿದ್ದಾರೆ, ಸ್ಲ್ಯಾಬ್ ಎಲ್ಲ ಕ್ವಾರ್ಟ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಮೇಲ್ಗಡೆ 2x4 vitrified tiles, ಮೇಲ್ಗಡೆ false ceiling veneer laminated sheet. ಇದು ಒಂದು ಪೂಜಾ ರೂಮ್ನ ಲುಕ್ ಆಗಿರುತ್ತೆ. ಓಕೆ, ಈಗ ನಾನು ನಿಮಗೆ ಅಡುಗೆ ಮನೆ kitchen ರೂಮ್ ಒಳಗಡೆ ಹೋಗೋ ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ. ಆರ್ಚ್ ಎಂಟ್ರೆನ್ಸ್ ಇದ್ದಾಗಿರುತ್ತೆ. ಒಳಗಡೆ ಬನ್ನಿ.
ಇದು ಎಲ್ ಶೇಪ್ ಅಲ್ಲಿ ಸ್ಲ್ಯಾಬ್ ಅಡುಗೆ ಮನೆನ ಕೊಟ್ಟಿದ್ದಾರೆ. ಇದು ಕ್ವಾರ್ಟ್ಸ್ ಆಗಿರುತ್ತೆ, ಫೈರ್ ಪ್ರೂಫು, ಹೀಟ್ ಪ್ರೂಫು ಎಲ್ಲ. ಇಲ್ಲಿ ನಿಮಗೆ ಅಕ್ವಾಗಾರ್ಡ್ ಬರುತ್ತೆ, ಇಲ್ಲಿ ಚಿಮ್ನಿ ಬರುತ್ತೆ, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ, ಸರಿನಾ? ಒಂದೊಂದು ವರ್ಡ್ ಮಿಸ್ಟೇಕ್ ಆಗ್ತವೆ, ಸಾರಿ. ಇಲ್ಲಿ ಟ್ಯಾಂಡಮ್ ಬಾಕ್ಸ್ ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ನೋಡಿ ಚೆನ್ನಾಗಿ ಕೊಟ್ಟಿದ್ದಾರೆ. ವೈಟ್ ಅಂಡ್ ಗ್ರೇ, ಡಾರ್ಕ್ ಗ್ರೇದಲ್ಲಿ ಬರುತ್ತೆ. ಇದು ಒಂದು kitchen ರೂಮ್ನ ಲುಕ್ ಆಗಿರುತ್ತೆ. ಈ kitchen ರೂಮಿಂದ ನಿಂತ್ಕೊಂಡು ನೀವು ಒಂದು utility ಇದೆ, ಅದು ಕೂಡ ತೋರಿಸ್ಬಿಡ್ತೀನಿ, ನೋಡ್ಕೊಂಡು ಹಾಗೆ ಹೋಗ್ಬಿಡೋಣ. ಎಲ್ಲ ಗೇಟ್ ಏನಿದೆಯಲ್ಲ, ಡೋರ್ ಏನಿದೆಯಲ್ಲ, ಕ್ವಾಲಿಟಿ ಪ್ರೊವೈಡ್ ಮಾಡಿದ್ದಾರೆ. utility ದಲ್ಲಿ 4 ಬೈ 1 10 ಅಥವಾ 8 ಬರ್ಬೋದು, ಅಷ್ಟು ಹೊರಗಡೆ ಜಾಗ ಇದೆ. ವಿತ್ MS railings. ಇಲ್ಲಿ ಟೈಲ್ಸ್ ಹಾಕಿ ಕೊಟ್ಟಿದ್ದಾರೆ, ನಲ್ಲಿ ಎಲ್ಲ ಇದೆ. ಇಲ್ಲಿ ನಿಮಗೆ ಡಿಶ್ ವಾಷರು, ಇಲ್ಲಿ ನಲ್ಲಿ ಪಾಯಿಂಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಎಕ್ಸಾಕ್ಟ್ ಪಾಯಿಂಟ್ MS railings. ಈ ಕಡೆ ಈ ಡೋರ್ ಹಿಂದ್ಗಡೆನೆ ಒಂದು common toilet ಬರುತ್ತೆ. ಫಿಟ್ಟಿಂಗ್ ಎಲ್ಲ ಆಗಿ ಹೋಗಿದೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ, ಕಮೋಡ್ ಎಲ್ಲ ಸರಿಯಾಗಿ ಕೊಟ್ಟಿದ್ದಾರೆ, ವಾಲ್ ಮೌಂಟೆಡ್ ಆಗಿರುತ್ತೆ. 2x4 vitrified tiles top to bottom ಸಿಗ್ತಾ ಇದೆ, ಹೇಗಾದ್ರೂ ನೀರು ಉಕ್ಕೋಬಹುದು. ಓಕೆ, ಇವಾಗ ಅದು ತೋರ್ಸಾದ್ಮೇಲೆ dining hall ಏರಿಯಾ ಒಂದು ಉಳ್ಕೊಂಡಿದೆ. dining hall ಏರಿಯಾ ಒಂದು ತೋರಿಸ್ಕೊಟ್ಬಿಡ್ತೀನಿ. ಇಲ್ಲಿ ನೀವು ಓವನ್ನು ಅಥವಾ ಮಿಕ್ಸರು, ನಿಮ್ಮ ಬ್ರೇಕ್ಫಾಸ್ಟ್ ಕೌಂಟರು ಏನಾದರೂ ಇಲ್ಲಿದ್ರೆ ಕ್ವಾರ್ಟ್ಸ್ ಇದು ಕೂಡ ಇಲ್ಲಿ ಇಟ್ಕೋಬಹುದು. ಇದಕ್ಕೂ ಕೂಡ ನಮಗೆ ಸಪ್ರೇಟ್ ಆಗಿ ಸ್ಟೋರೇಜ್ ಮಾಡಿ ಕೊಟ್ಟಿದ್ದಾರೆ. ಓಕೆ, ಇದು dining hall ಏರಿಯಾ ಗೆಳೆಯರೆ. dining hall ಏರಿಯಾದಲ್ಲಿ ನಾವು 6 ರಿಂದ 8 ಸೀಟ್ ಇರುವಂತಹ ಊಟದ ಟೇಬಲ್ನ ಹಾಕೊಂಡು ಕುತ್ಕೋಬಹುದು. ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ ವಿತ್ ಸ್ಟೋರೇಜು. ಇಲ್ಲೂ ಕೂಡ ಕ್ವಾರ್ಟ್ಸ್ನ ಯೂಸ್ ಮಾಡಿದ್ದಾರೆ. ಎಲ್ಲ ಕಡೆ ಒಂದೇ ಯೂನಿಫಾರ್ಮ್ ಗ್ರೇ ಕಲರ್ ಅಲ್ಲಿ ಕ್ವಾರ್ಟ್ಸ್ನ ಕೊಟ್ಟಿರುವಂತದ್ದು. ಇಲ್ಲಿ ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ, ಓವರ್ ಹೆಡ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಹ್ಯಾಂಡ್ ಬೇಸನ್ ಕೊಟ್ಟಿದ್ದಾರೆ. ಓಕೆ, ಎಲ್ಲ ಜಾಗ ಫಿಟ್ಟಿಂಗು, ಟೀಕ್ ವುಡಲ್ಲಿ ಮಾಡಿರುವಂತಹ ಎಲ್ಲ ವಿಂಡೋಗಳು ಕೊಟ್ಟಿರುವಂತದ್ದು. ಸೊ ಇಲ್ಲಿ ವಾಲ್ ಪೇಪರ್, ವಾಲ್ ಕ್ಲೈಂಬಿಂಗ್ ಕೊಟ್ಟಿದ್ದಾರೆ. ಲುಕ್ ಎಕ್ಸಲೆಂಟ್ ಆಗಿ ಬಂದಿದೆ. ನನಗೆ ಪ್ರತಿಯೊಂದು ಮನೆಯಲ್ಲಿ ಈ ತರ ಕೊಟ್ಟರೆ ತುಂಬಾ ಇಷ್ಟ ಆಗುತ್ತೆ. Because ಈ ಕಡೆಯಿಂದ ಬರೋ ಬೆಳಕು ಏನಿದೆಯಲ್ಲ ಆ ಕಡೆ ಬದಿ ಹಾದು ಹೋಗುತ್ತೆ, ಟ್ರಾನ್ಸ್ಪರೆಂಟ್ ಅಂದ್ರೆ ಆ ಕಡೆ ಹೋಗೋದಕ್ಕೆ ಈ ತರ ಮಾಡ್ಕೊಟ್ರೆ ಒಳ್ಳೇದು. ಎಲ್ಲರಿಗೂ ಗೋಡೆಗಳು ಕಟ್ಕೊಂಡ್ಬಿಟ್ರೆ ಈ ಕಡೆ ಬೆಳಕು ಈ ಕಡೆ ಆಗುತ್ತೆ, ಆ ಕಡೆ ಬೆಳಕು ಆ ಕಡೆ ಆಗ್ಬಿಡುತ್ತೆ. ಓಕೆ, ಇದು ಒಂದು kitchen ರೂಮ್ನ ಲುಕ್ ಆಗಿರುತ್ತೆ. ಮೇಲ್ಗಡೆ ಜಿಂಚಾಕು, POP false ceiling, ಬೇಕಾದ್ರೆ ಚೇಂಜ್ ಮಾಡೋಣ ಅದು.
ಹಾಕೊಂಡು ಹೋಗೋಣ, ಗಾಳಿ ಬರುತ್ತೆ. This is ಅಡುಗೆ ಮನೆ ಆಯಿತು. ಮನೆ ಮಾತ್ರ ಎಕ್ಸಲೆಂಟ್ ಆಗಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಓಕೆ, ಈ ಫ್ಲೋರ್ ಅಲ್ಲಿ ಇಷ್ಟೇನೆ. ನೆಕ್ಸ್ಟ್ ಫ್ಲೋರಿಗೆ ಮೂವ್ ಆಗೋಣ ಬನ್ನಿ. ನಿಮಗೆ ವುಡನ್ ಪಿಲ್ಲರ್ ಸಿಗುತ್ತೆ, SS attachment ಆಗಿರುವಂತದ್ದು. ಸೇಮ್ ಇಲ್ಲೂ ಕೂಡ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಪಿಲ್ಲರ್ಗಳು, ವುಡನ್ ಪಿಲ್ಲರ್ಗಳು ಸಿಗ್ತಾ ಇದೆ. ವಿಡಿಯೋ ಚೆನ್ನಾಗಿ ಇಷ್ಟ ಆಯ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮನೆ ತಗೊಳ್ಳೋರಿಗೆ ಶೇರ್ ಮಾಡಿ, ಸಪೋರ್ಟ್ ಆಗುತ್ತೆ. ಇದು TV cabinet area, sorry study table area. ಇಬ್ರು ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ಕೋಬಹುದು, ಅಥವಾ ಮಕ್ಕಳು ಓದೋರಿದ್ರೆ ಈ ಏರಿಯಾದಲ್ಲಿ ಕುತ್ಕೊಂಡು ವಿದ್ಯಾಭ್ಯಾಸ ಮಾಡ್ಕೋಬಹುದು. ಇಲ್ಲಿದ್ದ ಒಂದು ಆ ಲುಕ್ ತೋರಿಸ್ಕೊಡಿ. ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಲುಕ್ ಈ ತರ ಕಾಣಿಸುತ್ತೆ. ಓಕೆ, ಈಗ ನಾನು ಇದು ತೋರ್ಸಕ್ ಬರ್ತಾ ಇರೋದು ನಿಮಗೆ ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ಲುಕ್ಕು. ಮಾಸ್ಟರ್ ಬೆಡ್ರೂಮ್ ಅಲ್ಲಿ ನಮಗೆ ಕಿಂಗ್ ಸೈಜ್ ಕಾಟ್ ಸಿಗುತ್ತೆ with hydraulic lift. Sorry, king ಅಲ್ಲ, ಇದು ಕ್ವೀನ್ ಸೈಜು ಕಾಟ್ ಸಿಗುತ್ತೆ ವಿತ್ ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ. ಸ್ಟೋರೇಜ್ಗೆ ಏನಾದರೂ ಇಟ್ಕೋಬಹುದು. ಇಲ್ಲಿ ಇದು ರಾಯಲ್ ಪೇಂಟ್. ಇದು ನಾನು ವಾಲ್ ಪೇಪರ್ ಅಂತ ಹತ್ರ ಬಂದು ಚೆಕ್ ಮಾಡಿದೆ, ಇದು ರಾಯಲ್ ಪೇಂಟ್ ಆಗಿರುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಬಿಗ್ ವಿಂಡೋ ಬರುತ್ತೆ. ಕರ್ಟನ್, ಎಲ್ಲ ವಿಂಡೋಗಳ ಮೇಲೆ ಕರ್ಟನ್ ರಾಡ್ಗಳು ನೀವು ಅಬ್ಸರ್ವ್ ಮಾಡಿ, ಕರ್ಟನ್ ರಾಡ್ನ ಕೊಟ್ಟಿದ್ದಾರೆ. ವಾರ್ಡ್ರೋಬ್ಗಳು ನೋಡ್ತಾ ಇದ್ದೀರಾ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರು, TV cabinet, ಇಲ್ಲೂ ಬೇಕಾದ್ರೆ ಟಿವಿ. ಕೆಲವರೆಲ್ಲ ಶಾರ್ಪ್ನೆಸ್ ಬಿಟ್ಟಿರ್ತಾರೆ, ಇವ್ರು ಕರ್ವ್ ಮಾಡಿದ್ದಾರೆ, ಇದು ಇಷ್ಟ ಆಯ್ತು. ಚಿಕ್ಕ ಚಿಕ್ಕ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲು, ಇದು ಮಾಸ್ಟರ್ ಬೆಡ್ರೂಮ್ ಲುಕ್ಕು. ಮತ್ತೆ ಇಲ್ಲಿ ಒಂದು ಬಾತ್ರೂಮ್ ಬರುತ್ತೆ. ಇಲ್ಲಿ ಒಂದು ಬಾತ್ರೂಮ್ ಇದೆ, ಸೇಮ್ ದೊಡ್ಡದಾಗಿದೆ. ಡ್ರೈ ಅಂಡ್ ವೆಟ್ ಪಾರ್ಟಿಷನ್ ಬಿಟ್ಟಿದ್ದಾರೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಫಿಟ್ಟಿಂಗ್ ಆಗೋಗಿದೆ ಆಲ್ರೆಡಿ. ಎಕ್ಸ್ಟ್ರಾ ಫಿಟ್ಟಿಂಗು ಕೆಲವರು ಕೊಟ್ಬಿಟ್ಟಿದ್ದಾರೆ. ಈ ಕಡೆ ಕಮೋಡ್ ಇದೆ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮ್ ಆಗಿರುತ್ತೆ ಗೆಳೆಯರೆ, ದೊಡ್ಡದಾಗಿದೆ.
ಓಕೆ, ಇದರ ಬಿಲ್ಕುಲ್ ಆಪೋಸಿಟ್ ಒಂದು ಸಿಗುತ್ತೆ.
ಚಿಲ್ಡ್ರನ್ ಬೆಡ್ರೂಮ್ ಬಾತ್ರೂಮ್ ಸಿಗುತ್ತೆ.
ಬನ್ನಿ,
ಬೆಡ್ರೂಮ್,
ಸಾರಿ ಬೆಡ್ರೂಮ್, ಯಾಕೋ ತಪ್ಪು ತಪ್ಪು ಹೇಳ್ತಾ ಇದ್ದೀನಿ. children bedroom ಸಿಗುತ್ತೆ.
children bedroom ಸಿಗುತ್ತೆ.
ಇಲ್ಲಿ ನಮಗೆ ಸೇಮ್ ಗ್ರಾನೈಟ್ ಫ್ಲೋರಿಂಗ್ ಸಿಗುತ್ತೆ, ಓವರ್ ಹೆಡ್ ವಾರ್ಡ್ರೋಬರು, ಮತ್ತು ಇಲ್ಲಿ ಓಪನ್ ಡೋರ್ ವಾರ್ಡ್ರೋಬರು,
ಇಲ್ಲಿ ನಮಗೆ ಸೇಮ್ ಗ್ರಾನೈಟ್ ಫ್ಲೋರಿಂಗ್ ಸಿಗುತ್ತೆ, ಓವರ್ ಹೆಡ್ ವಾರ್ಡ್ರೋಬರು, ಮತ್ತೆ ಇಲ್ಲಿ ಓಪನ್ ಡೋರ್ ವಾರ್ಡ್ರೋಬರು,
ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿದೆ.
ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿದೆ.
ಇದು ವಾಸ್ತು ಪ್ರಕಾರ ಮಾಡಿರುವಂತಹ ಒಂದು ವಾಲ್ ಆಗಿರುತ್ತೆ.
ಇದು ವಾಸ್ತು ಪ್ರಕಾರ ಮಾಡಿರುವಂತಹ ಒಂದು ವಾಲ್ ಆಗಿರುತ್ತೆ.
Yellow and big window ಬರುತ್ತೆ.
yellow and big ವಿಂಡೋ ಬರುತ್ತೆ.
ಎಸ್, ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಎಸ್, ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಚಿಲ್ಡ್ರನ್ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಇದ್ದಾಗಿರುತ್ತೆ.
ಚಿಲ್ಡ್ರನ್ ಬೆಡ್ರೂಮ್ attach bathroom ಇದ್ದಾಗಿರುತ್ತೆ.
ಫಿಟ್ಟಿಂಗ್ ಎಲ್ಲ ಆಲ್ರೆಡಿ ಫಿಟ್ ಮಾಡಿದ್ದಾರೆ, ಯಾವುದೇ ಥರದ್ದು ಚೇಂಜಸ್ ಇಲ್ಲ.
ಫಿಟ್ಟಿಂಗ್ ಎಲ್ಲ ಆಲ್ರೆಡಿ ಫಿಟ್ ಮಾಡಿದ್ದಾರೆ, ಯಾವುದೇ ಥರದ ಚೇಂಜಸ್ ಇಲ್ಲ.
Top to bottom vitrified tiles, wall cladding ಆಗಿರುವಂತಹ ಮೋಡ್ ಸಿಗುತ್ತೆ.
Top to bottom vitrified tiles, wall cladding ಆಗಿರುವಂತಹ ಮೋಡ್ ಸಿಗುತ್ತೆ.
1+ ಬಾಲ್ಕನಿ ಸಿಗುತ್ತೆ.
1+ ಬಾಲ್ಕನಿ ಸಿಗುತ್ತೆ.
ಬಾಲ್ಕನಿ ಕೂಡ ದೊಡ್ಡದಾಗಿದೆ.
ಬಾಲ್ಕನಿ ಕೂಡ ದೊಡ್ಡದಾಗಿದೆ.
ಬನ್ನಿ, ಇದು ಒಂದು children bedroom complete ಆಯಿತು ಸೆಕೆಂಡ್ ಫ್ಲೋರಲ್ಲಿ.
ಇದು ಒಂದು children bedroom ಕಂಪ್ಲೀಟ್ ಆಯಿತು ಸೆಕೆಂಡ್ ಫ್ಲೋರ್ ಅಲ್ಲಿ.
ಈಗ ಥರ್ಡ್ ಫ್ಲೋರಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ, ಅದು ಕೂಡ ತೋರಿಸ್ಕೊಟ್ಬಿಡ್ತೀನಿ.
ಈಗ ಥರ್ಡ್ ಫ್ಲೋರ್ ಅಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ, ಅದು ಕೂಡ ತೋರಿಸ್ಕೊಟ್ಬಿಡ್ತೀನಿ.
ಯಾರೆಲ್ಲ ನನ್ನ ವಿಡಿಯೋಗಳು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರೆಲ್ಲ ನನ್ನ ವಿಡಿಯೋಗಳು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನು ಹೆಚ್ಚಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬೇಕು ಅನ್ನೋಗಿದ್ರೆ ಬೆಲ್ ಐಕನ್ ಬಟನ್ ಪಕ್ಕನೇ ಇರುತ್ತೆ, ಪ್ರೆಸ್ ಮಾಡಿ.
ಇನ್ನು ಹೆಚ್ಚಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬೇಕು ಅನ್ನೋದು ಬೆಲ್ ಐಕನ್ ಬಟನ್ ಪಕ್ಕನೇ ಇರುತ್ತೆ, ಪ್ರೆಸ್ ಮಾಡಿ.
ಯಾರೆಲ್ಲ ಜಾತ್ರೆಗೆ ಹೋಗಿಲ್ಲ ಇಲ್ಲಿ ಜಾತ್ರೆ ತೋರಿಸ್ತೀನಿ ಬನ್ನಿ.
ಯಾರೆಲ್ಲ ಜಾತ್ರೆಗೆ ಹೋಗಿಲ್ಲ ಇಲ್ಲಿ ಜಾತ್ರೆ ತೋರಿಸ್ತೀನಿ ಬನ್ನಿ.
ಇದು ಒಂದು guest bedroom, full pink pink ಕೊಟ್ಬಿಟ್ಟಿದ್ದಾರೆ.
ಇದು ಒಂದು guest bedroom, pink pink ಕೊಟ್ಬಿಟ್ಟಿದ್ದಾರೆ.
ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಲರ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು.
ಯಾವ ಥರ ಬೇಕೋ ಆ ಥರ ಕಲರ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು.
ಕಿಂಗ್ ಸೈಜು ದೊಡ್ಡ ಕಾಟ್ನೆ ಕೊಟ್ಟಿದ್ದಾರೆ.
ಕಿಂಗ್ ಸೈಜ್ ದೊಡ್ಡ ಕಾಟನ್ ಕೊಟ್ಟಿದ್ದಾರೆ.
ಇದು ಕೂಡ ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ, ಸರಿನಾ?
ಇದು ಕೂಡ ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ, ಸರಿನಾ?
ಸ್ಟೋರೇಜ್ ಇದೆ, ವಾರ್ಡ್ರೋಬರ್ ಎಲ್ಲ ಕೊಟ್ಟಿದ್ದಾರೆ.
ಸ್ಟೋರೇಜ್ ಇದೆ, ವಾರ್ಡ್ರೋಬ್ ಎಲ್ಲ ಕೊಟ್ಟಿದ್ದಾರೆ.
ಮೇಲ್ಗಡೆ POP false ceiling with pink pink.
ಮೇಲ್ಗಡೆ POP false ceiling with pink pink.
Home theatre ಆದರೂ ಮಾಡ್ಕೋಬೋದು ಫ್ಯೂಚರಲ್ಲಿ.
Home theatre ಆದ್ರೂ ಮಾಡ್ಕೋಬಹುದು ಫ್ಯೂಚರಲ್ಲಿ.
ದೊಡ್ಡದಾಗಿ ಒಂದು ವಾಲ್ ಕ್ಲೈಂಡಿಂಗಲ್ಲಿ TV ಮೌಂಟ್ ಕೊಟ್ಟಿದ್ದಾರೆ.
ದೊಡ್ಡದಾಗಿ ಒಂದು ವಾಲ್ climbing ಅಲ್ಲಿ ಟಿವಿ ಮೌಂಟ್ ಕೊಟ್ಟಿದ್ದಾರೆ.
ಡ್ರೆಸ್ಸಿಂಗ್ ಟೇಬಲ್ಗೆ ಒಂದು ಮಿರರು ಕೊಟ್ಟಿದ್ದಾರೆ.
ಡ್ರೆಸ್ಸಿಂಗ್ ಟೇಬಲ್ಗೆ ಒಂದು ಮಿರರ್ ಕೊಟ್ಟಿದ್ದಾರೆ.
ಗುಡ್ ಸ್ಟೋರೇಜ್ ಎಲ್ಲ ಇದೆ ಇದರಲ್ಲೂ.
ಗುಡ್ ಸ್ಟೋರೇಜ್ ಎಲ್ಲ ಇದೆ ಇದರಲ್ಲೂ.
ಅದರಲ್ಲೂ ಲೈಟ್ ಬೇರೆ ಮಾಡಿದ್ದಾರೆ, ಸೂಪರ್.
ಅದರಲ್ಲೂ ಲೈಟ್ ಬೇರೆ ಮಾಡಿದ್ದಾರೆ, ಸೂಪರ್.
ಹಾಗೆ ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಹಾಗೆ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಎಲ್ಲ ಬಾತ್ರೂಮ್ಗಳು ಆಲ್ರೆಡಿ ಫಿಟ್ಟಿಂಗ್ ಕಂಪ್ಲೀಟ್ ಆಗಿದೆ.
ಎಲ್ಲ ಬಾತ್ರೂಮ್ಗಳು ಆಲ್ರೆಡಿ ಫಿಟ್ಟಿಂಗ್ ಕಂಪ್ಲೀಟ್ ಆಗಿದೆ.
ಇದು ಗೆಸ್ಟ್ ಬೆಡ್ರೂಮ್ ಹೆವಿ ದೊಡ್ಡದಾಗಿದೆ.
ಇದು ಗೆಸ್ಟ್ ಬೆಡ್ರೂಮ್ ಹೆವಿ ದೊಡ್ಡದಾಗಿದೆ.
ಎಷ್ಟು ಜನನು ನಿಮ್ಮ ಮನೆ ಗೆಸ್ಟ್ ಬಂದರು ಈ ರೂಮಲ್ಲಿ ಹಾಕ್ಬೋದು.
ಎಷ್ಟು ಜನ ನಿಮ್ಮ ಮನೆ ಗೆಸ್ಟ್ ಬಂದ್ರು ಈ ರೂಮಲ್ಲಿ ಹಾಕ್ಬೋದು.
ಆ ಗೆಸ್ಟ್ ಬೆಡ್ರೂಮ್ ಆಪೋಸಿಟ್ ನಮಗಿಲ್ಲಿ ಒಂದು ಟೆರೆಸ್ ಸಿಗುತ್ತೆ.
ಗೆಸ್ಟ್ ಬೆಡ್ರೂಮ್ ಆಪೋಸಿಟ್ ನಮಗೆ ಟೆರೆಸ್ ಸಿಗುತ್ತೆ.
ಬನ್ನಿ, ಇಲ್ಲಿದ್ದ ವಾತಾವರಣ ನೋಡಿ,
ಇಲ್ಲಿಂದ ವಾತಾವರಣ ನೋಡಿ,
ಮೈಂಡ್ ಫುಲ್ ರಿಲ್ಯಾಕ್ಸ್ ಆಗ್ಬಿಡುತ್ತೆ. ಹೊರಗಡೆ ಬಂದು ನೋಡಿದ ತಕ್ಷಣ ಅಷ್ಟು ಚೆನ್ನಾಗಿದೆ.
ಹೊರಗಡೆ ಬಂದು ನೋಡಿದ ತಕ್ಷಣ ಅಷ್ಟು ಚೆನ್ನಾಗಿದೆ.
ಇಲ್ಲಿ ಫ್ಲೋರ್ ಬಂದು ಸೆರಾಮಿಕ್ ಟೈಲ್ಸ್ ಸಿಗುತ್ತೆ 1 ಬೈ 1.
ಇಲ್ಲಿ ಫ್ಲೋರ್ ಬಂದು ಸೆರಾಮಿಕ್ ಟೈಲ್ಸ್ ಸಿಗುತ್ತೆ 1 ಬೈ 1.
ಎಲ್ಲರೂ ಮಂಗಳೂರು ರೂಫಿಂಗ್ ಕೊಟ್ಟಿರ್ತಾರೆ, ಇವರು ಮೋಲ್ಡೆ ಹಾಕಿದ್ದಾರೆ.
ಎಲ್ಲರೂ ಮಂಗಳೂರು ರೂಫಿಂಗ್ ಕೊಟ್ಟಿರ್ತಾರೆ, ಇವರು ಮೋಲ್ಡೆಡ್ ಹಾಕಿದ್ದಾರೆ.
ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ರೂಮ್ ಬೇಕಾದರೂ ಕನ್ವರ್ಟ್ ಮಾಡ್ಕೋಬೋದು.
ಇನ್ ಕೇಸ್ ನಿಮಗೆ ಫ್ಯೂಚರ್ ಅಲ್ಲಿ ರೂಮ್ ಬೇಕಾದ್ರೂ ಕನ್ವರ್ಟ್ ಮಾಡ್ಕೋಬಹುದು.
ಅಕ್ಕಪಕ್ಕನೂ ಇವರು ಕೆಲವರು ಬಿಟ್ಟಿರ್ತಾರೆ ಓಪನ್ ಆಗಿ, ಇವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಆಲ್ರೆಡಿ ವಾಲ್ನ ಕಟ್ಟಿ ಕೊಟ್ಟಿದ್ದಾರೆ.
ಅಕ್ಕಪಕ್ಕನೂ ಇವರು ಕೆಲವರು ಬಿಟ್ಟಿರ್ತಾರೆ ಓಪನ್ ಆಗಿ, ಇವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಆಲ್ರೆಡಿ ವಾಲ್ನ ಕಟ್ಟಿ ಕೊಟ್ಟಿದ್ದಾರೆ.
ಹೈ ಗೇಜ್ ಲ್ಯಾಡರ್ ಸಿಗುತ್ತೆ.
ಹೈಗೆ ಲ್ಯಾಡರ್ ಸಿಗುತ್ತೆ.
ಅಲ್ಲೇ ನಿಮ್ಮ ಹಿಂದ್ಗಡೆನೆ ಒಂದು washing machine point ಸಿಗುತ್ತೆ.
ಅಲ್ಲೇ ನಿಮ್ಮ ಹಿಂದ್ಗಡೆನೆ ಒಂದು washing machine ಪಾಯಿಂಟ್ ಸಿಗುತ್ತೆ.
Inlet, outlet, plug point, ಒಂದು washing machine area.
Inlet, outlet, plug point, ಒಂದು washing Machine area.
ಮಳೆ ನೀರು ಏನಾದ್ರು ಅಕಸ್ಮಾತ್ ಹಿಂಗೆ ಬಂದರೆ ಹರ್ಕೊಂಡು ಹೋಗೋದಕ್ಕೆ ಅಲ್ಲಿ ಜಾಗನ ಮಾಡಿಕೊಟ್ಟಿದ್ದಾರೆ. ಒಂದು ವ್ಯೂ ನೋಡಿ ಹೇಗಿದೆ. ಮೆಟ್ರೋ ಸ್ಟೇಷನ್ ಎಲ್ಲ ಹತ್ರ ಇದೆ. ಇಲ್ಲಿಂದ ತಲಘಟ್ಟಪುರ ತುಂಬ ಹತ್ರ ಆಗುತ್ತೆ. ವಾಜರಹಳ್ಳಿ ಸೆಕೆಂಡ್ ಪಾಯಿಂಟಲ್ಲಿ ಬರುತ್ತೆ. ಈಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಲ್ಯಾಡರ್ ಮಾತ್ರ 4 ಅಡಿ ಇದೆ, ಒಂದು ಮೂರು ಅಡಿ ಇದೆ. ವೈಡ್ ಕೊಟ್ಟಿದ್ದಾರೆ. ಮೇಲ್ಗಡೆ ಸ್ಲೈಡರ್ನ ಕೊಟ್ಟಿದ್ದಾರೆ. ಯಾವ ಥರ ಅಂದರೆ ಜಸ್ಟ್ ಈ ಥರ ಎರಡು ಕಡೆನೂ ಲಾಕ್ ಆಗಿರುತ್ತೆ, ಸೇಫ್ಟಿ ಪರ್ಪಸ್ಸು. ಕೆಳಗಡೆ ನೋಡಿ ಸ್ಮೂತ್ ಆಗಿದೆ. ಜಸ್ಟ್ ಕೆಳಗಡೆ ಎಳೆದ್ರೆ ಆ ಕಡೆ ಹೋಗ್ಬಿಡುತ್ತೆ, ಲಾಕ್ ಆಗ್ಬಿಡುತ್ತೆ. ಈಗ ನಾವು ಮೇಲ್ಗಡೆ ಈಸಿಯಾಗಿ ಬರ್ಬೋದು.
ಹುಷಾರಾಗಿ ಬನ್ನಿ.
ನಮ್ಗೆ ಇಲ್ಲಿ ಲಾಭ ಏನಂತಂದ್ರೆ ಫುಲ್ ಮೋಲ್ಡ್ ಹಾಕೋದ್ರಿಂದ
ಹಾಕೋದ್ರಿಂದ
ಈಸಿಯಾಗಿ ಓಡಾಡ್ಬೋದು. ಬಟ್ಟೆ ಒಣಗಾಕೋದಕ್ಕೆ ಕಂಬಿ ಕೊಟ್ಟಿದ್ದಾರೆ, ಬಟ್ಟೆ ಒಳೆಯೋದಕ್ಕೆ ತೊಳೆಯೋದಕ್ಕೆ ಕಲ್ಲನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಒಳೆಯೋದಕ್ಕೆ ಕನ್ನ ಕೊಟ್ಟಿದ್ದಾರೆ,
ಸಿಂಟ್ಯಾಕ್ಸ್ ಕೊಟ್ಟಿದ್ದಾರೆ, 1000 ಲೀಟರ್ಸ್ ಬರುತ್ತೆ.
1000 ಲೀಟರ್ಸ್ ಬರುತ್ತೆ, ಕೊಟ್ಟಿದ್ದಾರೆ.
ಹೆಡ್ರೂಮ್ ಕೊಟ್ಟಿದ್ದಾರೆ. ಓಕೆ, ಸುತ್ತಮುತ್ತ ಪ್ರದೇಶ ನಮಗೆ ಈ ತರ ಗ್ರೀನರಿಯಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಪ್ಲಸ್ ಪಾಯಿಂಟ್, ಈ ಮನೆ ಆಪೋಸಿಟ್ ನಮಗೆ ಪಾರ್ಕ್ ಸಿಗುತ್ತೆ. ಈವ್ನಿಂಗ್ ಟೈಮಲ್ಲಿ ತುಂಬಾ ಕೂಲ್ ಪ್ರದೇಶ ಅಂತ ಹೇಳ್ಬೋದು. ನಿಮ್ಗೆ ಆ ದೊಡ್ಡ ಗ್ರೀನ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ವಾ, ಅದ್ರ ಪಕ್ಕನೇ ತಲಘಟ್ಟಪುರ ಇರೋ ಮೆಟ್ರೋ ಸ್ಟೇಷನ್. ಮ್ಯಾಕ್ಸಿಮಮ್ ನನ್ನ ಪ್ರಕಾರ ಒಂದ್ 2 ಕಿಲೋಮೀಟರ್ ಬರ್ಬಹುದು. ಅಲ್ಲಿ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಆ ದೊಡ್ಡ ಬಿಲ್ಡಿಂಗ್ ಪಕ್ಕನೇ ಲೇಯರ್ ಕಾಣಿಸ್ತಾ ಇದೆ, ಅದು ವಾಜರಹಳ್ಳಿ ಮೆಟ್ರೋ ಸ್ಟೇಷನ್. ಅಕ್ಕಪಕ್ಕ ಸ್ಕೂಲ್ ನಮಗೆ NPS, JNS ಸ್ಕೂಲ್ಗಳು ಸಿಗುತ್ತೆ. ಓಕೆ, ಡೈರೆಕ್ಟ್ ಮ್ಯಾಟ್ರಿಕ್ ಬರ್ತಾ ಇದ್ದೀನಿ. ಇದು Anjanapura 2nd block. Okay, correct, Anjanapura 2nd block ಬರುತ್ತೆ ಇದು. Anjanapura 2nd block, north gate, east main door, 20 by 30 BDA. Asking price 1 CR 51 lakhs ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯೇಟ್ ಇದೆ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಯಾಮ್ರಾಮನ್ ಫಾರೂಕ್ ಜೊತೆಗೆ bullet fairu. Thank you.